ಇದೆಯಲ್ಲ, ನಾನು ಭಗವಂತನಲ್ಲೂ ಕೂಡ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಮೊದಲನೇದಾಗಿ ತಮ್ಮ ಏನೇನೋ ಆಸೆಗಳಿದಾವೆ, ಕನಸಿದಾವೆ ಮತ್ತು ತಮ್ಮ ಮಕ್ಕಳ ಭವಿಷ್ಯ ಕೂಡ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಅದು ಸ್ಪೆಷಲಿ ಇವತ್ತು ಮಕ್ಕಳು ಈ ಒಂದು ಸಂಸ್ಥೆಯಲ್ಲಿ ನಾನು ಒಂದು ಅರ್ಧ ಗಂಟೆ ಕುತ್ಕೊಂಡು ಎಲ್ಲರ ಹತ್ರ ಕೇಳಿದೆ, ಈ ಸಂಸ್ಥೆ ಆಗು ಹೋಗು ಬಗ್ಗೆ ಏನೇನ್ ಮಾಡ್ತೀರಾ, ಏನ್ ನಿಮ್ಮ ಕಾರ್ಯ ಚಟುವಟಿಕೆಗಳು ಅಂತ ಕೇಳಿದಾಗ ಸವಿಸ್ತಾರವಾಗಿ ನನಗೆಲ್ಲ ತಿಳಿಸ್ಕೊಟ್ರಿ. ಸರ್ಕಾರದ ಕಡೆಯಿಂದ ನಮ್ಮ ಅನುದಾನ ಜಾಸ್ತಿ ಆಗಿರ್ಬೋದು, ಟೀಚರ್ಸ್ಗಳ ಸಂಬಳ ಜಾಸ್ತಿ ಆಗಿರ್ಬೋದು, ಮಕ್ಕಳಿಗೆ ಸ್ಪೆಷಲ್ ಆಗಿ ಇನ್ನು ಏನಾದ್ರೂ ನಾವು ಯೋಜನೆಯಲ್ಲಿ ಸೇರಿಸ್ಕೊಳ್ಬೋದಂತ ಖಂಡಿತವಾಗ್ಲೂ ನಾವು ಸೀರಿಯಸ್ ಆಗಿ ವಿಚಾರ ಮಾಡ್ತೀವಿ. ಮತ್ತು ಮಕ್ಕಳು ಬಹಳ ಚೆನ್ನಾಗಿ ಹಾಡು ಹಾಡಿದ್ಲು ಅವಳು, ಸತ್ಯಂ ಶಿವಂ ಸುಂದರಂ ಅಂತ. ಎಲ್ಲಾದ್ರೂ ಯಾವ್ದಾದ್ರು ಕಾಂಪಿಟೇಷನ್ ಅಲ್ಲಿ ಕಳ್ಸ್ಕೊಟ್ಟಿದ್ದೀರಾ ಅವಳನ್ನ? ಅವಳ ವಾಯ್ಸ್ ಕೇಳಿದ್ರೆ anybody can become a fan of her. So ಆ ರೀತಿ ಇದ್ದಾಳೆ. ಸೊ ಅವಳಿಗೂ ಒಳ್ಳೇದಾಗ್ಲಿ, ಎಲ್ಲ ಮಕ್ಕಳಿಗೆ ಒಳ್ಳೇದಾಗ್ಲಿ. ಬಟ್ ತಾವು ದೊಡ್ಡ ಕೆಲಸ ಮಾಡ್ತಾ ಇದ್ದೀರಾ, ಅದಕ್ಕೆ ದೊಡ್ಡ ಸೆಲ್ಯೂಟ್ ಹೇಳಿ ನಾನು ನನ್ನ ಮಾತನ್ನ ಮುಗಿಸ್ತೀನಿ. ನನ್ಗೆ ಬಹಳ ಸಂತೋಷ ಆಯ್ತು.